ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳ್ತಾರೆ, ಸಾವಿರ ಸುಳ್ಳು ಹೇಳಿ ಒಂದು ಮಂದಿರ ಕಟ್ಟುವಂತ ಈ ನೀವೆಲ್ಲ ಬಹಳ ದೊಡ್ಡ ಸಾಧಕರು.
ಖಂಡಿತ ಖಂಡಿತ ಖಂಡಿತ.
ನಿಮ್ಮ ಅವತ್ತಿನ ಎಕ್ಸ್ಪೀರಿಯನ್ಸ್ ಒಂದೆರಡು ಮೂರು ಹೇಳ್ಬೋದಾ?
ಕೇಳಿದ್ರು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ. ನನ್ನ ತೊಡೆ ಮೇಲೆ ಒಂದು ಮಡಿಕೆ ಇತ್ತು, ಅದರ ಮೇಲೆ ಒಂದು ಬಿಳಿ ಬಟ್ಟೆ ಎಲ್ಲ ಕಟ್ಟಿ ಹಾಕಿತ್ತು. ಆವಾಗ ಅವರು ಹೇಳಿದ್ರು, ಇವರ ಅಪ್ಪ ತೀರಿ ಹೋಗಿದ್ದಾರೆ, ಅವರ ಅದರ ಬೂದಿ ಎಲುಬು ಎಲ್ಲ ಇದೆ, ಅದನ್ನು ಪ್ರಯೋಗ ಎಲ್ಲ ಹಾಕಿದರೆ ಪುಣ್ಯ ಸಿಗುತ್ತೆ ಅಂತ ನಮ್ಮದೊಂದು ಭಾವನೆ, ಅದಕ್ಕೋಸ್ಕರ ನಾವು ತಗೊಳ್ತಾ ಇದ್ವಿ. ಅವನು ನನ್ನನ್ನು ಹೀಗೆ ನೋಡಿಬಿಟ್ಟು ಹೌದಾ ಅಂತ ಕೇಳಿ, ನಾನು ತಲೆ ಎಲ್ಲ ಆಡಿಸಿದೆ, ಚಲೋ ಅಂತ ಹೇಳಿದ. ಅದು ನಮಗೆ ಭಾರಿ ಮುಂದಿನ ಒಂದು 16-18 ಬ್ಯಾರಿಕೇಡ್ನಲ್ಲಿ ಇದೆ ಇದೆ ಇದೇ ಉತ್ತರ.
ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳ್ತಾರೆ, ಸಾವಿರ ಸುಳ್ಳು ಹೇಳಿ ಒಂದು ಮಂದಿರ ಕಟ್ಟುವಂತ ಈ ನೀವೆಲ್ಲ ಬಹಳ ದೊಡ್ಡ ಸಾಧಕರು.
ಖಂಡಿತ ಖಂಡಿತ ಖಂಡಿತ.